ಎಸ್ ಎಲ್ ಸಿ ಆದಮೇಲೆ ವ್ಯವಸಾಯ ಮಾಡಬೇಕು ಅಂತ ಮನೆಗೆ ಬಂದೆ. ಸ್ವಂತ ಉದ್ಯಮ ಏನಾರು ಮಾಡಬೇಕು ಅಂತ ರೇಷ್ಮೆ ನೆಟ್ಟೆ ಸರ್. ಅದಾದಮೇಲೆ ಕುರಿ ಫಾರಂ ಮಾಡಿದ್ದೀವಿ ಸರ್. ಇಲ್ಲಿ ಡಾರ್ಫರ್ ಕುರಿ ಅಂತ ಇದೆ. ರೇಷ್ಮೆ ಇದರಿಂದ ಒಳ್ಳೆ ಕ್ವಾಲಿಟಿ ಬರುತ್ತೆ ಕುರಿಗಳು. ಈಗ ವೇಸ್ಟಾಗಿ ತಿಪ್ಪೆ ಬಿಸಾಕೋದನ್ನು ಇದನ್ನು ನಾವು ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದೀವಿ ಸರ್.
ಸರ್, ನಂದು ಕೋಳಿ ಉದ್ಯಮ ಇದೆ, ಚಾಕಿ ಸೆಂಟ್ರ್ ಇದೆ, ಕುರಿ ಫಾರ್ಮ್ ಇದೆ. ನನಗೆ ಕುರಿ ಫಾರ್ಮು ತುಂಬ ಇಷ್ಟ ಆಗುತ್ತೆ. ನಾನು ಇಷ್ಟಪಟ್ಟು ಮಾಡೋಂಥ ಕೆಲಸ ಇದು. ತುಂಬ ಕಡಿಮೆ ಸಮಯದಲ್ಲಿ ಜಾಸ್ತಿ ಇಳುವರಿ ಬರೋ ಅಂಥ ಬ್ರೀಡ್ ಇದು. ಸಣ್ಣ ಪ್ರಮಾಣದಲ್ಲಿ ಯಾವ ರೈತ ಬೇಕಾದ್ರೂ ಇದನ್ನ ಶುರು ಮಾಡ್ಬೋದು. ಯಾವುದೇ ನಿಮ್ಮ ಫ್ರೀ ಟೈಮಲ್ಲಿ ಕುರಿಗಳನ್ನ ನೋಡ್ಕೊಂಡು ಹೋಗ್ಬೋದು. ಹತ್ತು ಕುರಿಲಿ ಅರವತ್ತೆಪ್ಪತ್ತು ಪರ್ಸೆಂಟ್ ಟ್ವಿನ್ಸ್ ಬರೋ ಸಾಧ್ಯತೆ ತುಂಬ ಇರುತ್ತೆ ಇದರಲ್ಲಿ. ಅದು ಮತ್ತೆ ಇದ್ರ ಮಾಂಸ ಬೇಗ ತೂಗುತ್ತೆ. ಅಂದರೆ ಒಂದು ವರ್ಷದಲ್ಲೆಲ್ಲ ಅರವತ್ತೆಪ್ಪತ್ತು ಕೆ ಜಿವರೆಗೂ ಡೆವಲಪ್ ಆಗುತ್ತೆ. ನಿಮಗೆ ಒಂದು ಸಲ ಬ್ರೀಡಿಂಗ್ ಸೆಟ್ ಮಾಡಿದ್ರೆ ಮರಿಗಳು ಅದಾಗದೇ ಬರ್ತಾ ಇರುತ್ತೆ. ಎವರಿ ಸೆವೆನ್ ಮಂತ್ಸು ನನ್ನ ಬ್ಯಾಚ್ ಬರ್ತಾ ಇರುತ್ತೆ ನಿಮಗೆ. ಈ ನಾಟಿ ಕುರಿಗಳು ಬಂದು ಒಂದು ಏಳು ಎಂಟು ತಿಂಗಳಿಗೆಲ್ಲ ಒಂದು ಇಪ್ಪತ್ತೈದು ಕೆ ಜಿ ತೂಗಿದ್ರೆ, ಇದೆಲ್ಲ ಎಂಟು ತಿಂಗಳು ಮರಿಗಳೆಲ್ಲ ಅಪ್ರಾಕ್ಸಿಮೇಟ್ ನಲ್ವತ್ತು ಐವತ್ತರವರೆಗೂ ಕ್ರಾಸ್ ಆಗುತ್ತೆ ಲೈವ್ ವೆಯ್ಟ್. ಸಿಕ್ಸ್ಟಿ ಅನಿಮಲ್ಸ್ ಮೇಲಿದೆ. ಅದು ಫಿಮೇಲ್ಸ್ ಮಾತ್ರ ನಾವು ಇಟ್ಕೊಳ್ತೀವಿ. ಮತ್ತೆ ಹಳೆ ಜನ್ರೇಷನ್ ಎಲ್ಲ ತೆಗಿತಾ ಬರ್ತಾ ಇದ್ದೀವಿ. ಪ್ರಾಫಿಟ್ ತುಂಬಾ ಚೆನ್ನಾಗಿದೆ. ಪ್ರತಿ ರೈತರು ಟೆನ್ನಿಂದಾನೇ ಸ್ಟಾರ್ಟ್ ಮಾಡ್ಕೊಂಡ್ರು ಸಾಕು. ಬೇರೆ ಬ್ರೀಡ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಇಷ್ಟು ಬೇ ವೇಗವಾಗಿ ಬೆಳೆಯೋಂಥದ್ದು ನಾನು ಯಾವುದು ಬ್ರೀಡ್ ನೋಡಲಿಲ್ಲ. ನಾನು ಜನ್ರೇಷನ್ ಆದರೆ ಥರ್ಡ್ ಜನ್ರೇಷನ್ ಎಲ್ಲ ಐವತ್ತರಿಂದ ಅರವತ್ತು ಸಾವಿರಕ್ಕೆಲ್ಲ ಸಿಗುತ್ತೆ. ರೈತರು ಅದನ್ನ ತಗೊಂಡೋಗ್ಬಿಟ್ಟು ಕ್ರಾಸ್ ಮಾಡಿಸ್ಬೋದು, ಏನು ಸಮಸ್ಯೆ.
ನನ್ನ ಹೆಸರು ಎಸ್ ಪಿ ಬೋರೇಗೌಡ, ಸಂಗಾಪುರ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ ಸರ್. ನಾನು ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಎಸ್ ಎಲ್ ಸಿ ಆಯಿತು. ಎಸ್ ಎಲ್ ಸಿ ಆದಮೇಲೆ ವ್ಯವಸಾಯ ಮಾಡಬೇಕು ಅಂತ ಮನೆಗೆ ಬಂದೆ. ನಮ್ಮ ತಂದೆಯವರು ಕಂಟ್ರಾಕ್ಟ್ ಮಾಡ್ತಿದ್ರು. ಎರಡು ವರ್ಷ ಕಂಟ್ರಾಕ್ಟ್ ಮಾಡಿದೆ ಸರ್. ಅದೇನೋ ಮನಸ್ಸಿಗೆ ಬೇಜಾರಾಯಿತು. ಸ್ವಂತ ಉದ್ಯಮ ಏನಾರು ಮಾಡಬೇಕು ಅಂತ ರೇಷ್ಮೆ ನೆಟ್ಟೆ ಸರ್. ಅದಾದಮೇಲೆ ಕುರಿ ಫಾರಂ ಮಾಡಿದ್ದೀವಿ ಸರ್. ಇಲ್ಲಿ ಡಾರ್ಫರ್ ಕುರಿ ಅಂತ ಇದೆ. ಇದೆಲ್ಲ ನಮ್ಮ ಈ ಸೌತ್ ಆಫ್ರಿಕಾ ಬ್ರೀಡ್ಗಳಿದು, ಪ್ಯೂರ್ ಬ್ರೀಡು. ಸುಮಾರು ಕುರಿಗಳ ಒರಿಜಿನಲ್ ಇಟ್ಟಿದ್ದೀವಿ. ಪ್ಯೂರ್ ಬ್ರೀಡ್ ಇದೆ ಸರ್ ಇಲ್ಲಿ. ಇದರಿಂದ ಜನ್ರೇಷನ್ ಕಿಟ್ ಮಾಡಿದ್ದೀವಿ ಸರ್. ಇದು ಟಗರಿಂದ ನಮ್ಮ ನಾಟಿ ಕುರಿಗೆ ಕ್ರಾಸ್ ಮಾಡಿ ಇದು ಜನ ಮೂರನೇ ಜನ್ರೇಷನ್ ಕುರಿ ಇಲ್ಲಿ ಸೇ ಇದೆ ಜನ ಇದಿದೆ ಸರ್. ಅದು ಇವೆಲ್ಲ ಕ್ರಾಸ್ ಆಗಿದೆ. ನಮ್ಮಲ್ಲಿ ಇಪ್ಪನೇರ್ಲೆ ಚಾಕಿ ಮಾಡಿ ತಾಳು ಉಳಿದಿರೋ ಸೊಪ್ಪನ್ನು ಕುರಿಗೆ ಯೂಸ್ ಮಾಡ್ತೀವಿ. ತೊಂಬತ್ತು ಭಾಗ ನಮ್ಮ ಕುರಿಗಳಿಗೆಲ್ಲ ಈ ರೇಷ್ಮೆ ಈ ಕಡ್ಡಿನೇ ತೊಂಬತ್ತು ಭಾಗ. ಸಾಲ್ಟೇಜ್ ಆದಾಗ ಮಾತ್ರ ಸೈಲೇಜ್ ಹಾಕ್ತೀವಿ, ಇಲ್ಲ ಅಂದರೆ ಸೀಮೆ ಹುಲ್ಲು ಕಟ್ ಮಾಡಿ ಪೀಸ್ ಹಾಕ್ಸ್ತೀವಿ ಸರ್ ನಾವು. ಈ ರೇಷ್ಮೆ ಇದರಿಂದ ಒಳ್ಳೆ ಕ್ವಾಲಿಟಿ ಬರುತ್ತೆ ಕುರಿಗಳು. ಈಗ ವೇಸ್ಟಾಗಿ ತಿಪ್ಪೆ ಬಿಸಾಕೋದನ್ನು ಇದನ್ನು ನಾವು ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದೀವಿ ಸರ್.
ಸರ್, ನಂದು ಕೋಳಿ ಉದ್ಯಮ ಇದೆ, ಚಾಕಿ ಸೆಂಟ್ರ್ ಇದೆ, ಕುರಿ ಫಾರ್ಮ್ ಇದೆ. ನನಗೆ ಕುರಿ ಫಾರ್ಮು ತುಂಬ ಇಷ್ಟ ಆಗುತ್ತೆ. ನಾನು ಇಷ್ಟಪಟ್ಟು ಮಾಡೋಂಥ ಕೆಲಸ ಇದು. ಬೇರೆ ಉದ್ಯಮಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಕುರಿ ಫಾರ್ಮಿಗೆ ತುಂಬ, ಅದರಲ್ಲೂ ಎಸ್ಪೆಷಲಿ ಡಾರ್ಪರ್ ಬ್ರೀಡ್ ತುಂಬ ಇಷ್ಟ ಆಗುತ್ತೆ ನನಗೆ. ತುಂಬ ಕಡಿಮೆ ಸಮಯದಲ್ಲಿ ಜಾಸ್ತಿ ಇಳುವರಿ ಬರೋ ಅಂಥ ಬ್ರೀಡ್ ಇದು. ನಾನು ಕುರಿ ಫಾರ್ಮಿಂಗ್ ಜಾಸ್ತಿ ಇಷ್ಟಪಡ್ತೀನಿ, ಯಾಕಂದರೆ ಸಣ್ಣ ಪ್ರಮಾಣದಲ್ಲಿ ಯಾವ ರೈತ ಬೇಕಾದ್ರೂ ಇದನ್ನು ಶುರು ಮಾಡ್ಬೋದು. ಈ ಕೋಳಿ ಫಾರ್ಮ್ ಏನಾದರೂ ಮಾಡಬೇಕು ಅಂದರೆ ಮಿನಿಮಮ್ ಒನ್ ಸಿ ಆರ್ ಮೇಲೇ ಇನ್ವೆಸ್ಟ್ ಇಟ್ಟು ಪಾಪ ಸ್ಟಾರ್ಟ್ ಮಾಡಬೇಕು. ಈ ಚಾಕಿ ಉದ್ಯಮನೂ ಬೇರೆ ಡಿಫಿಕಲ್ಟ್, ಅದೊಂಥರ ಬೇರೆ ಥರ ಉದ್ಯಮ. ಬಟ್ ಪ್ರತಿ ರೈತ ಯಾರಾದರೂ ಫ್ರೀ ಟೈಮಲ್ಲಿ ಇಲ್ಲ ಎಲ್ಲಾದರೂ ವರ್ಕ್ ಮಾಡೋರಿದ್ರು ಅದ್ರ ಜೊತೆಯಲ್ಲಿ ಯಾವುದೇ ನಿಮ್ಮ ಫ್ರೀ ಟೈಮಲ್ಲಿ ಕುರಿಗಳನ್ನ ನೋಡ್ಕೊಂಡು ಹೋಗ್ಬೋದು. ಅದರಲ್ಲಿ ಎಸ್ಪೆಷಲಿ ಡಾರ್ಪರ್ನ ನಾನು ತುಂಬ ಇಷ್ಟಪಡ್ತೀನಿ. ಏನಕ್ಕಂದರೆ ಮ್ಯಾಕ್ಸಿಮಮ್ ನಿಮಗೆ ಜಾಸ್ತಿ ಈಗ ಹತ್ತು ಕುರಿಲಿ ಅರವತ್ತೆಪ್ಪತ್ತು ಪರ್ಸೆಂಟು ಟ್ವಿನ್ಸ್ ಬರೋ ಸಾಧ್ಯತೆ ತುಂಬ ಇರುತ್ತೆ ಇದರಲ್ಲಿ. ಅದು ಒಂದು ಬೆಸ್ಟ್ ಬೆನಿಫಿಟು ರೈತನಿಗೆ. ಮತ್ತು ಇದ್ರ ಮಾಂಸ ಬೇಗ ತೂಗುತ್ತೆ, ಅಂದರೆ ಒಂದು ವರ್ಷದಲ್ಲೆಲ್ಲ ಅರವತ್ತೆಪ್ಪತ್ತು ಕೆ ಜಿವರೆಗೂ ಡೆವಲಪ್ ಆಗುತ್ತೆ. ಒಂದು ಎಂಟು ತಿಂಗಳು ಕುರಿ ಮೇಯ್ಸು ಫೀಡಿಂಗ್ ಮಾಡಿದ್ರು ಅದು ನಿಮಗೆ ಒಂದು ಐವತ್ತು ಕೆ ಜಿ ಹಾವ್ರೇಜ್ ಮಾಂಸ ಬೀಳುತ್ತೆ. ಮತ್ತು ಡಿಮ್ಯಾಂಡ್ ತುಂಬ ಚೆನ್ನಾಗಿದೆ, ಮಾಂಸದ ಕ್ವಾಲಿಟಿ ತುಂಬ ಉತ್ಕೃಷ್ಟವಾಗಿದೆ. ಹಂಗಾಗಿ ನಾನು ಕುರಿ ಉದ್ಯಮನ ತುಂಬ ಇಷ್ಟಪಡ್ತೀನಿ. ಮತ್ತು ಇದರಲ್ಲಿ ನಾನು ಬೇರೆ ಉದ್ಯಮಗಳಿಗೆಲ್ಲ ಮಿನಿಮಮ್ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅಂತ ಹಾಕಿದ್ದೀವಿ, ಮತ್ತು ಅದಕ್ಕೆ ಆದಂಥ ಒಂದು ಮೇಂಟೆನೆನ್ಸ್ ಇರುತ್ತೆ. ಇದೆಲ್ಲ ಏನಿದೆ ನನಗೆ ಈಗ ಚಾಕಿ ಸೆಂಟ್ರ್ ವೇಸ್ಟೇಜಲ್ಲಿ ಈಗ ಕಂಪ್ಲೀಟ್ ಫೀಡಿಂಗ್ ನಡೆಯುತ್ತೆ ನನಗೆ. ಅದ್ರ ಜೊತೆಲಿ ಖರ್ಚು ತುಂಬ ಕಡಿಮೆ ಬರುತ್ತೆ ಇದರಲ್ಲಿ. ಅದರಲ್ಲೂ ಎಸ್ಪೆಷಲಿ ನಾವು ಫ್ಯಾಟ್ನಿಂಗ್ ಮತ್ತು ಬ್ರೀಡಿಂಗಿಗೆ ಎರಡಕ್ಕೂ ಕಂಪೇರ್ ಮಾಡಿದಾಗ ಫ್ಯಾಟ್ನಿಂಗಲ್ಲಿ ಮರಿಗಳಿಗೆ ಇನ್ವೆಸ್ಟ್ ಮಾಡ್ತೀವಿ, ಮತ್ತು ಅದರಲ್ಲಿ ಮರಿಗಳಿಗೆ ಇನ್ವೆಸ್ಟ್ ಮಾಡಿ ಅದ್ರ ಜೊತೆ ನಾವು ಅದ್ರ ಖರ್ಚುಗಳೆಲ್ಲ ಇದು ಮಾಡಿ ಮಾಂಸ ಮಾರಿದ್ದು ದುಡ್ಡಲ್ಲಿ ನಾವು ಲಾಭನ ಕ ನೋಡಬೇಕಾಗುತ್ತೆ. ಬಟ್ ಬ್ರೀಡಿಂಗ್ ಸಿಸ್ಟಮಲ್ಲಿ ಆಗಿರಲ್ಲ ನಿಮಗೆ. ಒಂದ್ಸಲ ಬ್ರೀಡಿಂಗ್ ಸೆಟ್ ಮಾಡಿದ್ರೆ ಮರಿಗಳು ಅದಾಗದೇ ಬರ್ತಾ ಇರುತ್ತೆ. ಎವರಿ ಸೆವೆನ್ ಮಂತ್ಸು ನನ್ನ ಬ್ಯಾಚ್ ಬರ್ತಾ ಇರುತ್ತೆ ನಿಮಗೆ. ಅದನ್ನು ದೊಡ್ಡದು ಮಾಡಿ ನೀವು ಮಾಂಸಕ್ಕೆ ಮಾರೋದ್ರಿಂದ ನಿಮಗೆ ಮರಿಗಳ ತಗೋಬರೋ ಇನ್ವೆಸ್ಟ್ಮೆಂಟ್ ರೈತನಿಗೆ ತಪ್ಪುತ್ತೆ. ಇವಾಗ ಏನಂದ್ರೆ ಒಂದು ಇಪ್ಪತ್ತು ನಾಟಿ ಕುರಿ ತೊಗೊಂತೀವಿ ಅಂದ್ರೆ ಒಂದು ಐದು ಸಾವಿರ ರೂಪಾಯಿಗೆ ಒಂದು ಮರಿಗಳು ಸಿಗುತ್ತೆ. ಐದರಿಂದ ಆರು ಸಾವಿರ ರೂಪಾಯಿಗೆ ಒಂದು ತ್ರೀ ಫೋರ್ ಮಂತ್ಸ್ ಕಿಟ್ ಸಿಗುತ್ತೆ. ಒಂದು ಲಕ್ಷ ಇನ್ವೆಸ್ಟ್ಮೆಂಟು ಫೀಮೇಲ್ಸ್ಗೆ ಹಾಕ್ಬೇಕಾಗತ್ತೆ. ಅದು ಬಿಟ್ಟು ಇವಾಗ ಜನ್ರೇಷನ್ಸ್ ಎಲ್ಲ ಥರ್ಡ್ ಜನ್ರೇಷನ್ ಮಿನಿಮಮ್ ತೊಗೊಂತೀನಿ ಅಂದ್ರೆ ಒಂದು ಐವತ್ತು ಅರವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಒಂದೂವರೆ ಲಕ್ಷದಿಂದನೂ ಸ್ಟಾರ್ಟ್ ಮಾಡ್ತಾ ಹೋಗ್ಬೋದು ಅವ್ರ ಹತ್ರ ಕೊಟ್ಟಿಗೆ ಇದ್ದರೆ ರೈತರು. ಒಂದೂವರೆ ಎರಡು ಲಕ್ಷದಿಂದನೇ ಕಮೆನ್ಸ್ ಮಾಡ್ಬೋದು. ಅದರಿಂದ ಬೆಳೀತಾ ಬೆಳೀತಾ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಫರ್ದರ್ ಅದರಲ್ಲಿ ಇನ್ಕಮ್ ಅದರಲ್ಲೇ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಫೀಮೇಲ್ಸ್ನ ನಾವು ಉಳಿಸ್ಕೊತಾ ಇರ್ತೀವಿ, ಮೇಲ್ಸ್ ಕಿಟ್ಗಳನ್ನ ಸೇಲ್ ಮಾಡ್ತಾ ಇರ್ತೀವಿ. ಅದು ಮಾಂಸಕ್ಕೆ ಮಾರಿದಾಗ ಅದು ಪ್ರಾಫಿಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ರೈತರು ಒಂದು ನಾಟಿ ಕುರಿ ಮಾರ್ತೀವಿ ಅಂದರೆ ಆರೇಳು ಸಾವಿರ ರೂಪಾಯಿ ಹೈಯೆಸ್ಟ್ ಮಾರೋದು ಹೆಚ್ಚು, ಒಂದು ನಾಲ್ಕು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ಹಾಲು ಬಿಟ್ಟು ಮರಿನ. ಬಟ್ ಅದೇ ಜನ್ರೇಷನ್ ಇಂದ ಕ್ರಾಸ್ ಮಾಡಿದ್ರು ನಾಟಿ ಕುರಿಗೆ ಆ ಮರಿನ ಒಂದು ಹತ್ತನ್ನೊಂದು ಹನ್ನೆರಡು ಸಾವಿರವರೆಗೂ ಮಾರ್ಬೋದು ರೈತರು. ತಗೊಂಡೋದ್ರಿಗೂ ಅಷ್ಟೇನೆ. ಈ ನಾಟಿ ಕುರಿಗಳು ಬಂದು ಒಂದು ಏಳು ಎಂಟು ತಿಂಗಳಿಗೆಲ್ಲ ಒಂದು ಇಪ್ಪತ್ತೈದು ಕೆ ಜಿ ತೂಗಿದ್ರೆ ಇದೆಲ್ಲ ಎಂಟು ತಿಂಗಳು ಮರಿಗಳೆಲ್ಲ ಅಪ್ರಾಕ್ಸಿಮೇಟ್ ನಲ್ವತ್ತು ಐವತ್ತರವರೆಗೂ ಕ್ರಾಸ್ ಆಗುತ್ತೆ ಲೈವ್ ವೆಯ್ಟು. ಹಂಗಾಗಿ ಮಾಂಸ ಬೇಗ ಬರೋದ್ರಿಂದ ರೈತರಿಗೆ ಪ್ರಾಫಿಟ್ ಚೆನ್ನಾಗಿ ಸಿಗುತ್ತೆ. ಇದು ಇದು ಥರ್ಡ್ ಜನ್ರೇಷನ್ ಕಿಡ್ಡು. ನಾಟಿ ಕುರಿಗೂ ಇದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ನಿಮಗೆ ಬಾಲ್ದಲ್ಲಿ ವ್ಯತ್ಯಾಸಗಳು ಗೊತ್ತಾಗುತ್ತೆ, ನಿಮಗೆ ಅದ್ರ ಕಾಲ್ದು ವ್ಯತ್ಯಾಸಗಳು ಗೊತ್ತಾಗುತ್ತೆ. ಬೆಳಿತಾನು ಅಷ್ಟೇನೆ. ಇದೆಲ್ಲ ತ್ರೀ ಮಂತ್ಸ್, ಇದು ಒಂದು ಹತ್ತು ಹದಿನೈದು ದಿವಸದ್ದು ಮರಿ ಇದು. ತ್ರೀ ಮಂತ್ಸ್ಗೆಲ್ಲ almost twenty five K G above live weight ಬಂದ್ಬಿಟ್ಟಿರುತ್ತೆ ನಿಮಗೆ. ತಾಯಿ ಹಾಲು ಬಿಡ್ಸೋಷ್ಟ್ರಲ್ಲೇನೆ ಇದು ಇಪ್ಪತ್ತರಿಂದ ಇಪ್ಪತ್ತೈದು K G minimum live weight ಬಂದಿರುತ್ತೆ ಇದು. ಫಸ್ಟು ಟೆನ್ನಿಂದ ಸ್ಟಾರ್ಟ್ ಮಾಡಿದ್ದು, ಟೆನ್ ಪ್ಲಸ್ ಒನ್ನಿಂದ ಸ್ಟಾರ್ಟ್ ಮಾಡಿದ್ದು ನಾನು. ಟೋಟಲಿ ಅವಾಗೆಲ್ಲ ಒಂದು ಮೂರ್ನಾಲ್ಕು ಲಕ್ಷ ಇನ್ವೆಸ್ಟ್ಮೆಂಟಿಂದ ಸ್ಟಾರ್ಟ್ ಆಗಿತ್ತು ನಂದು. ಇವಾಗ ಸಿಕ್ಸ್ಟಿ ಅನಿಮಲ್ಸ್ ಮೇಲಿದೆ. ಅದು ಫೀಮೇಲ್ಸ್ ಮಾತ್ರ ನಾವು ಇಟ್ಕೊಳ್ತೀವಿ. ಮತ್ತು ಹಳೆ ಜನ್ರೇಷನ್ ಎಲ್ಲ ತೆಗಿತಾ ಬರ್ತಾ ಇದ್ದೀವಿ. ಫಸ್ಟ್ ನಾಟಿ ಕುರಿ ತೆಗ್ದಿದ್ದಾಯ್ತು, ಎಫ್ ಒನ್ಸ್ ಎಲ್ಲ ತೆಗ್ದಿದ್ದಾಯ್ತು, ಈಗ ಎಫ್ ಟು ಬಂದಿದೆ. ಅದಾದ್ಮೇಲೆ ಫುಲ್ ಬ್ಲಡ್ನ ಜಾಸ್ತಿ ಮಾಡ್ಕೋತಾ ಹೋಗ್ತಾ ಇದ್ದೀವಿ. ಒಂದು ಫೀಮೇಲ್ ಇರಲಿಲ್ಲ, ಆ ಇನ್ವೆಸ್ಟ್ಮೆಂಟಲ್ಲೇ ಬೆಳ್ಕೊಂಡು ಹೋಗಿದೆ. ಈಗೆಲ್ಲ ಮೋರ್ ದೆನ್ ಫಿಫ್ಟೀನ್ ಮೇಲಿದೆ ಫೀಮೇ ಇವಾಗ ಫುಲ್ ಬ್ಲೇಡ್ಸ್ ಬಂದು ಕಂಪ್ಲೀಟು. ಹಂಗಾಗಿ ಟೆನ್ ಪ್ಲಸ್ಸಿಂದನೇ ಸ್ಟಾರ್ಟ್ ಮಾಡಿದ್ದು, ಅಷ್ಟರಿಂದನೇ ಎಷ್ಟು ಬೆಳೆದಿದೆ ಸರ್. ಇವಾಗ ಗಂಡು ಕುರಿಗಳೆಲ್ಲ ಮಾರಿ ಅದ್ರ ಪ್ರಾಫಿಟ್ ಎಲ್ಲ ಫುಲ್ ಬ್ಲೇಡಿಗೆ ಬೈ ಮಾಡೋಕೆ ಹಾಕೊಂಡು ಇವತ್ತು ಇಷ್ಟು ಬೆಳೆದಿದೆ. ಏನಿಲ್ಲ ಅಂದ್ರೂ ಚೆನ್ನಾಗಿದೆ ಸರ್. ಇವಾಗಂತೂ ಈಗ ಮರಿಗಳು ಸ್ಟಾರ್ಟ್ ಆಗೋದೇ ಒಂದು ಐವತ್ತು ಸಾವಿರ ರೂಪಾಯಿಂದ ಪ್ರತಿ ಒಂದು ಜನ್ರೇಷನ್ ಕಿಟ್ಗಳು ಸ್ಟಾರ್ಟ್ ಆಗುತ್ತೆ ಸೇಲ್ಸ್ಗೆ, ಮೂರು ತಿಂಗಳು ಮರಿಗಳು. ಮತ್ತು ಫುಲ್ ಬ್ಲೇಡ್ಸ್ ಎಲ್ಲ ಎರಡೂವರೆ ಲಕ್ಷ ಮೇಲೇ ಇರುತ್ತೆ ಆಲ್ಮೋಸ್ಟು. ಹಂಗಾಗಿ ಪ್ರಾಫಿಟ್ ತುಂಬ ಚೆನ್ನಾಗಿದೆ. ಪ್ರತಿ ರೈತರು ಟೆನ್ನಿಂದನೇ ಸ್ಟಾರ್ಟ್ ಮಾಡ್ಕೊಂಡ್ರು ಸಾಕು. ಕೊನೆಯಲ್ಲಿ ಬ್ರೀಡಿಂಗ್ ಆಗಿಲ್ಲ ಅಂತಂದ್ರೂ ನಾವು ಮಾಂಸಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ರು ನಮಗೆ ಅದರಲ್ಲಿ ಗ್ರೋತ್ ರೇಟ್ಸ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಬೇರೆ ಬ್ರೀಡ್ಗೆ ಕಂಪೇರ್ ಮಾಡಿದ್ರೆ ತುಂಬ ಇಷ್ಟು ಬೇ ವೇಗವಾಗಿ ಬೆಳೆಯೋಂಥದ್ದು ನಾನು ಯಾವುದು ಬ್ರೀಡ್ ನೋಡಲಿಲ್ಲ ನಾನು. ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ಗೆಲ್ಲ ಕಿಟ್ಗಳು ಆಲ್ಮೋಸ್ಟ್ ಎಲ್ಲ thirty five forty K G ಹತ್ತತ್ರ ಬಂದ್ಬಿಟ್ಟಿರುತ್ತೆ ಇದು. ಮತ್ತು ಮಾಂಸದ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಬೇಡಿಕೆ ತುಂಬ ಚೆನ್ನಾಗಿದೆ ಇದ್ರದ್ದು. ರೈತರು ಅದನ್ನು ಉಪಯೋಗ ಮಾಡ್ಕೋಬೋದು ಸರ್. ಫುಲ್ ಬ್ಲಡ್ ಡಾರ್ಪರ್ಸ್ ಇದೆ ನಮ್ಮಲ್ಲಿ. ಇದರಲ್ಲಿ ಗಂಡನ್ ತಗೊಂಡೋಗಿ ಬೇರೆ ಯಾವುದೇ ಹೆಣ್ಣು ಕುರಿಗಳಿಗೆ ಕ್ರಾಸ್ ಮಾಡಿಸಿದಾಗ ಮೊದಲನೇ ಸಲ ಎಫ್ ಒನ್ ಅಂತ ಬರುತ್ತೆ. ಅದು ಆಲ್ಮೋಸ್ಟ್ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ತಂದೆ ಗುಣ ಬರುತ್ತೆ ನಿಮಗೆ. ಹಂಗಾಗ್ಬಿಟ್ಟು ನಿಮಗೆ ಕ್ವಾಲಿಟಿ ಚೇಂಜ್ ಆಗ್ತಾ ಹೋಗುತ್ತೆ, ಎವ್ರಿ ಜನ್ರೇಷನ್ ನಿಮಗೆ ಬದಲಾಗ್ತಾ ಹೋಗುತ್ತೆ. ಮೊದಲನೇ ಸಲ ಏನು ನಿಮಗೆ ಹೆಣ್ಮರಿ ಬಂದಿರುತ್ತೆ ಎಫ್ ಒನ್ನು, ಅದಕ್ಕೆ ಮತ್ತೆ ಡಾರ್ಪರಿಂದ ಕ್ರಾಸ್ ಮಾಡಿಸಿದಾಗ ಸೆಕೆಂಡ್ ಜನ್ರೇಷನ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಇದೆಲ್ಲ ಸೆಕೆಂಡ್ ಜನ್ರೇಷನ್ ಫೀಮೇಲ್ಸು, ಇದ್ರಲ್ಲಿ ಬರ್ತಾ ಇರೋದು ಥರ್ಡ್ ಜನ್ರೇಷನ್ ಅಂತ ಹೇಳ್ತೀವಿ. ಥರ್ಡ್ ಜನ್ರೇಷನ್ ಎಲ್ಲ ನಿಮಗೆ ಆಲ್ಮೋಸ್ಟ್ ಡಾರ್ಪರ್ ಗುಣನೇ ಹೊತ್ಕೊಂಡು ಹುಟ್ಟಿರುತ್ತೆ. ನಿಮಗೆ eighty eighty five percent blood lines ಬಂದಿರುತ್ತೆ. ತೂಕಗಳೆಲ್ಲ ಅದೇ ತೂಕಗಳು ಬರುತ್ತೆ. ನಿಮಗೆ ಬೆಳವಣಿಗೆಗಳು ಅಷ್ಟೇ ಬೇಗ ಆಗುತ್ತೆ. ಮಾಂಸದ ಕ್ವಾಲಿಟಿ ಕೂಡ ನಿಮಗೆ ಅಷ್ಟೇ ಉತ್ಕೃಷ್ಟವಾಗಿರುತ್ತೆ. ಹಂಗಾಗಿ ರೈತರಿಗೆ ತುಂಬ ಬೇಗ ಮಾಂಸ ಬರೋದ್ರಿಂದ ಅದನ್ನ ಮಾರಿ ಲಾಭ ಮಾಡ್ಬೋದು ರೈತರು. ನಮ್ಮ ಮಂಡ್ಯ ನಾಟಿಗೆ ಬೇಗ ಕ್ಯಾರಿ ಆಗುತ್ತೆ, ಕ್ರಾಸ್ ಮಾಡಿಸ್ಬೋದು, ರ್ಯಾಂಬುಲೇಟು ಕ್ರಾಸ್ ಮಾಡಿಸ್ಬೋದು, ಇಲ್ಲ ಎಳಗಾಗೆ ಕ್ರಾಸ್ ಮಾಡಿಸ್ಬೋದು. ನಿಮಗೆ ಯಾವುದೇ ಕುರಿಗಳು ಕ್ರಾಸ್ ಮಾಡಿಸ್ಬೋದು. ಡಾರ್ಪರ್ ಒಂದು ಕುರಿ ತಗೊಂಡೋದ್ರು ಸಾಕು ಅವರು. ಈಗ ಫುಲ್ ಬ್ಲೇಡ್ ಕೆಲವರು ಬೈ ಮಾಡಕ್ ತುಂಬಾ ಕಷ್ಟ ಆಗುತ್ತೆ. ಇವಾಗೆಲ್ಲ ಮಾರ್ಕೆಟಲ್ಲಿ ಎರಡೂವರೆ ಮೂರು ಲಕ್ಷ ರೂಪಾಯಿ ತನಕ ನಡೀತಾ ಇದೆ ಫುಲ್ ಬ್ಲೇಡ್ಸು. ಜನ್ರೇಷನ್ ಆದ್ರೆ ಥರ್ಡ್ ಜನ್ರೇಷನ್ ಎಲ್ಲ ಐವತ್ತರಿಂದ ಅರವತ್ತು ಸಾವಿರಕ್ಕೆಲ್ಲ ಸಿಗುತ್ತೆ. ರೈತರು ಅದನ್ನ ತಗೊಂಡೋಗ್ಬಿಟ್ಟು ಕ್ರಾಸ್ ಮಾಡಿಸ್ಬೋದು, ಏನು ಸಮಸ್ಯೆ ಆಗಲ್ಲ. ನಂದು ಚಾಕಿ ಸೆಂಟರ್ ಇರೋದ್ರಿಂದ ನನ್ಗೆ ಮೇಜರ್ ಆಗಿ ನನಗೆ ಮಲ್ಬರಿ ಸಿಗುತ್ತೆ.
ಇದು ಮೇಜರ್ ಫೀಡಾಗಿ ಕೊಡ್ತೀನಿ ನಾನು. ಬಟ್ ಎಲ್ಲ ರೈತರಿಗೂ ಇದು ಅವೈಲಬಲ್ ಇಲ್ಲದೆ ಇರೋದ್ರಿಂದ ಜಾಸ್ತಿ ದೊಡ್ಡ ಮಟ್ಟಕ್ಕೆ ಮಾಡೋರೆಲ್ಲ ಸೈಲೇಜ್ಗೆ ಹೋಗೋದು ಒಳ್ಳೆಯದು. ಸೈಲೇಜಲ್ಲಿ ನಿಮಗೆ ಒಂದ್ಸಲ ಮಾಡಿಟ್ರೆ ಮಿನಿಮಮ್ ಮೂರು ತಿಂಗಳು ಆರು ತಿಂಗಳವರೆಗೂ ಸ್ಟೋರ್ ಮಾಡಿ ಅದನ್ನು ಯೂಸ್ ಮಾಡ್ಬೋದು. ಪ್ರತಿದಿನ ಅದನ್ನು ಬೆಳೆಸೋ ಅಂಥದ್ದಿರಲ್ಲ, ಹಂಗಾಗಿ ಸೈಲೇಜ್ಗೆ ಹೋಗ್ಬೋದು. ಅದು ಬಿಟ್ಟರೆ ಗ್ರೀನ್ ಫೀಡ್ ಏನಾದರೂ ಕೊಡ್ಬೋದು, ಮಲ್ಬರಿ ಕೊಡ್ಬೋದು, ನೇಪಿಯರ್ ಕೊಡ್ಬೋದು, ಎಲ್ಲ ಎಲ್ಲ ಥರದ್ದು ಮಿಕ್ಸ್ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಪ್ರೋಟೀನ್ ಸೋರ್ಸು, ಎನರ್ಜಿ ಸೋರ್ಸ್ನ ಅದನ್ನ ಕ್ಯಾಲ್ಕುಲೇಟ್ ಮಾಡಿ ನಾವು ಫೀಡ್ ಕೊಡ್ಕೊಂಡು ಹೋಗ್ಬೇಕಾಗತ್ತೆ. ನಾವು ಯೂಸ್ವಲಾಗಿ ಮೂರು ಟೈಮ್ ಫೀಡಿಂಗ್ ಮಾಡ್ತೀವಿ, ಮಾರ್ನಿಂಗ್ ಟು ಈವ್ನಿಂಗ್ವರೆಗೆ ಮೂರು ಸಲ ಫೀಡಿಂಗ್ ಮಾಡ್ತೀವಿ. ಅದು ಬಿಟ್ಟರೆ ಒಂದು ಸಲ ಕೈ ತಿಂಡಿ ಅಂತ ಕೊಡ್ತೀವಿ. ಕೈ ತಿಂಡಿ ಒಂದು two hundred gram per animal ಸೇರೋ ಥರ ಕೊಡ್ತೀವಿ. ಅದು ಬಿಟ್ಟರೆ ತ್ರೀ ಮಂತ್ಸ್ಗೊಂದ್ಸಲ ಮಸ್ಟ್ ಆ್ಯಂಡ್ should ನೀವು ಡಿವರ್ಮಿಂಗ್ ಮಾಡಲೇಬೇಕು, ಅಂದರೆ ಜಂತುಳು ಔಷಧಿ ಹಾಕ್ಲೇಬೇಕಾಗತ್ತೆ. ಅದ್ರ ಜೊತೆಗೆ ಅದಾದಮೇಲೆ ಒಂದು ಟೆನ್ ಡೇಸ್ವರೆಗೆ ನಿಮಗೆ ಲಿವರ್ ಟಾನಿಕ್, ಕ್ಯಾಲ್ಶಿಯಂ ಟಾನಿಕ್ ಮತ್ತು ಮಲ್ಟಿವಿಟಮಿನ್ಸ್ನ ಆ್ಯಡ್ ಮಾಡಿಕೊಡ್ಬೇಕಾಗತ್ತೆ ಅದಕ್ಕೆ ಸಪ್ಲಿಮೆಂಟ್ರಿಯಾಗಿ. ಇಷ್ಟು ಇರುತ್ತೆ. ಅದು ಬಿಟ್ಟರೆ ವ್ಯಾಕ್ಸಿನೇಷನ್ಸ್ ಇರುತ್ತೆ ಒಂದು ತ್ರೀ ಫೋರು, ಅದನ್ನು ಶೆಡ್ಯೂಲ್ ಮೇಂಟೈನ್ ಮಾಡ್ತಾ ಹೋಗ್ಬೇಕು. ಪ್ರತಿಯೊಂದಕ್ಕೂ ಇಯರ್ ಟ್ಯಾಗ್ ಅಂತ ಯೂಸ್ ಮಾಡ್ತೀವಿ. ಪ್ರತಿಯೊಂದು ಕುರಿಗೂ ಒಂದು ನಂಬರ್ಸ್ ಅಂತ ಇರುತ್ತೆ. ಆ ನಂಬರ್ ತೆಗೆದಾಗ ಫಾರ್ ಎಕ್ಸಾಂಪಲ್ ಈಗ ಎಫ್ ಟು ಇದು ಫಿಮೇಲ್ ಇದು, ಆ ಎಫ್ ಟುಗೆ ಇದನ್ನ ನಂಬರ್ ತೆಗೆದಾಗ ನಿಮಗೆ ಫೋರ್ಟೀನ್ ಅಂತ ಅದನ್ನು ಎಂಟ್ರಿ ಮಾಡಿರ್ತೀವಿ ಡೈರಿಲಿ. ಅದ್ರ ಅಪ್ಪ ಅಮ್ಮ ಅದು ಯಾವಾಗ ಹುಟ್ಟಿದೆ ಅದ್ರ ದಾಖಲೆಗಳು ಸಿಗುತ್ತೆ, ಮತ್ತು ಅದು ಕುಟ್ಟ ಮರಿ ಇದು ಅಪ್ಪ ಯಾರು ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ಕಲೆ ಹಾಕ್ತಾ ಹೋಗ್ಬೋದು. ಅದು ನೀವು ಬೇಸಿಕ್ಕಿಂದಾನೇ ಮಾಡ್ತಾ ಹೋಗ್ಬೇಕಾಗತ್ತೆ. ನಾವು ಯಾವಾಗ ನಾಟಿ ಕುರಿಯಿಂದ ಸ್ಟಾರ್ಟ್ ಮಾಡಿರ್ತೀವಿ, ಅದಾದಮೇಲೆ ಎಫ್ ಒನ್ ಬಂದಾಗ ಅದು ಮತ್ತು ಪ್ರತಿ ಜನ್ರೇಷನ್ಗೂ ಬೇರೆ ಬೇರೆ ಬ್ಲಡ್ ಲೈನ್ ಬದಲಾಯಿಸ್ತಾ ಹೋಗ್ಬೇಕಾಗತ್ತೆ. ತಂದೆಯಿಂದನೇ ಮಕ್ಳು ಕ್ರಾಸ್ ಮಾಡಿಸ್ಲಿಕ್ಕಾಗಲ್ಲ, ಯಾವುದಾದ್ರೂ ಒಂದು ಬ್ಲಡ್ ಲೈನ್ ಬೇರೆ ಆಗಿರಬೇಕು. ಹಂಗಾಗಿ ಪ್ರತಿ ಸಲನೂ ಈಗ ಎಫ್ ಒನ್ ಬಂದಾಗ ಎಫ್ ಟೂಗೆ ಪ್ರತಿಯೊಂದನ್ನು ಟ್ಯಾಗ್ ನಂಬರ್ಸ ಎಂಟ್ರಿ ಮಾಡಿ ನಾವು ಅದನ್ನ ಐಡೆಂಟಿಫಿಕೇಷನ್ನ ಗುರ್ತಿಟ್ಕೊಂಡಿರ್ತೀವಿ. ಡಾರ್ಪರ್ ಮಟನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಲಾಸ್ಟ್ ಟೈಮ್ ಒಂದು ಎಫ್ ಒನ್ ಕಟ್ ಮಾಡ್ತಿದ್ವಿ, ತುಂಬ ಚೆನ್ನಾಗಿತ್ತು ಅದ್ರ ಮೀಟ್ ಅದು. ತುಂಬ ಜನ ತಗೊಂಡೋದರೆಲ್ಲ ಅದೇ ಹೇಳ್ತಾ ಇದ್ರು. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಏನಿದೆ ಅಂದರೆ ಡಾರ್ಪರ್ ಅಂತಂದರೆ ವಿಶೇಷವಾದ ಮಾಂಸ ಅಂತಲೇ ಗುರುತಿಸ್ಕೊಂಡಿದ್ದೆ. ಇದು ಒಳ್ಳೆ ಪ್ರೈಸ್ ಸಿಕ್ ಸಿಗುತ್ತೆ ಅದಕ್ಕೆ. ತುಂಬ ವರ್ಷದಿಂದ ಅದು ತಲೆಯಲ್ಲಿತ್ತು ಡಾರ್ಪರ್ ಮಾಡಬೇಕು ಅಂತೇಳಿ. ಎರಡು ಸಾವಿರದ ಹದಿನೆಂಟರಿಂದನೂ ನಾನು ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೆ. ಅವಾಗೆಲ್ಲ ತುಂಬ ಹೊಸ್ದಾಗಿ ಬಂದಿರೋ ಬ್ರೀಡು, ತುಂಬ ಭೂಮಿ ಇತ್ತು. ಕುರಿ ಫಾರ್ಮ್ ಮಾಡಬೇಕು ಅಂದಾಗ ಒಳ್ಳೆ ಬ್ರೀಡ್ಗೆ ಹೋಗೋಣ ಅಂತೇಳಿ ಅದು ಸಜೆಸ್ಟ್ ನನ್ನ ಫ್ರೆಂಡ್ ಒಬ್ರು ಸಜೆಸ್ಟ್ ಮಾಡಿದ್ರು. ಅದಾದ್ಮೇಲೆ ಟೂ ತೌಸಂಡ್ ಟ್ವೆಂಟಿಯಿಂದ ನಾನು ಅದನ್ನು ಕಮೆನ್ಸ್ ಮಾಡಿದ್ದು. ಅದು ಬೆಳೀತಾ ಬೆಳೀತಾ ಈ ಮಟ್ಟಕ್ಕೆ ಬೆಳ್ಕೊಂಡು ಹೋಗಿದೆ. ಪ್ರಾಫಿಟ್ ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೆ, ಮನುಷ್ಯನಿಗೆ ಅದರಲ್ಲಿ ಇಂಟ್ರೆಸ್ಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ದೊಡ್ಡ ಮಟ್ಟಕ್ಕೆ ಮಾಡೋಕ್ಕೆ ಪ್ರತಿಯೊಬ್ಬರು ಪ್ರಯತ್ನ ಮಾಡ್ತಾರೆ. ಹಂಗಾಗಿ ಟೆನ್ನಿಂದ ಬೆಳ್ಕೊಂಡು ಇವಾಗ ಎಲ್ಲ ಒಂದು ಅರವತ್ತು ಎಪ್ಪತ್ತು ಅನಿಮಲ್ಸ್ ಮೇಲಾಗಿದೆ ಇವಾಗ. ಶೆಡ್ ನಾನು ಚಾಕಿ ಮನೆಗಳನ್ನ ಇದನ್ನ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ ಈಗ ರೀಸೆಂಟಾಗಿ. ಮೊದಲೆಲ್ಲ ಲೇಬರ್ ಕ್ವಾರ್ಟರ್ಸ್ ಏನಿತ್ತು ಅದರಿಂದ ಟೆನ್ನಿಂದ ಸ್ಟಾರ್ಟ್ ಮಾಡಿದ್ದು. ಹೊರಗಡೆ ಶೆಡ್ ಇದೆ, ಈಗ ಅಲ್ಲೂ ಕುರಿಗಳಿದೆ. ಅದಾದ್ಮೇಲೆ ಶೆಡ್ಗಳಿಗೆ ತುಂಬ ಇನ್ವೆಸ್ಟ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಪ್ರತಿ ರೈತರು ಅದೇ ಹೇಳೋದು ನಾನು. ಮೊದಲೆಲ್ಲ ಲಾಸ್ಟ್ ವಿಡಿಯೋಗಳು ಮಾಡಿದಾಗ ನಂದು ನೆಲದಲ್ಲೇ ಮಾಡ್ತಾ ಇದ್ವಿ ನಾವು. ಸ್ವಲ್ಪ ಗಲೀಜಾಗುತ್ತೆ, ಮೇಂಟೆನೆನ್ಸ್ ಕೇಳುತ್ತೆ ಅನ್ನೋದು ಬಿಟ್ಟರೆ ಕ್ಲೀನ್ ಮಾಡ್ಕೋತಾ ಇರಬೇಕು, ಇಲ್ಲ ಕುರಿಗಳು ಅವಾಗ ಅವಾಗ ವಾಶ್ ಮಾಡ್ತಾ ಇರಬೇಕು ಅನ್ನೋದು ಬಿಟ್ಟರೆ ಏನು ತುಂಬ ವ್ಯತ್ಯಾಸ ಏನಾಗಲ್ಲ. ಇದ್ರಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ಫ್ರೀ ಇರುತ್ತೆ ಈ ಥರ ಸಿಸ್ಟಮಲ್ಲಿ. ಇವಾಗ ಕೆಲಸಗಳು ಜಾಸ್ತಿ ಇರೋದ್ರಿಂದ ಎಲ್ಲ ನೋಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಇದನ್ನ ಇನ್ವೆಸ್ಟ್ ಮಾಡಿದ್ದೀವಿ ಅಷ್ಟೇನೆ. ಎಲಿವೇಟೆಡ್ ಸಿಸ್ಟಮಿಗೆ ಬಂದಿದ್ದೀವಿ. ಮೊದಲೆಲ್ಲ ನೆಲದಲ್ಲೇ ಮಾಡಿದ್ದು. ಶೆಡ್ಗೆ ದುಡ್ಡು ಹಾಕೋದು ಯಾವತ್ತೂ ರಿಟರ್ನ್ ಆಗಲ್ಲ ನಿಮಗೆ. ಅದು ಯಾವಾಗಲೂ ಡೆಡ್ ಇನ್ವೆಸ್ಟ್ಮೆಂಟ್, ಅದು ಅದು ಒಂದು ಪಾರ್ಟ್ ಆಫ್ ಇನ್ವೆಸ್ಟ್ಮೆಂಟ್, ಅದು ಡೆಡ್ ಆಗೇ ಇರುತ್ತೆ ಅದು. ನೀವು ಅನಿಮಲ್ಸ್ಗೆ ಏನು ದುಡ್ಡು ಹಾಕ್ತೀರೋ ಅದು ನಿಮ್ಗೆ ವಾಪಸ್ ಬರೋ ಅಂಥದ್ದು. ಏನು ಕ್ವಾಲಿಟಿ ಅನಿಮಲ್ಸ್ ತೆಗ್ದಿರ್ತೀರೋ ಅದು ಅದ್ರಲ್ಲಿ ದುಡ್ಡಿರುತ್ತೆ, ಅದು ರಿಟರ್ನ್ ಆಗುತ್ತೆ. ಇಲ್ಲ ಅದ್ರ ಮಕ್ಕಳಲ್ಲಿ ಬರ್ಬೋದು, ಇಲ್ಲ ಅದನ್ನ ಮಾರ್ದಾಗ ಬರ್ಬೋದು, ನಿಮ್ಗೆ ಸಿಗುತ್ತೆ. ಬಟ್ ಶೆಡ್ಡಿಂದ ನಿಮ್ಗೆ ಯಾವತ್ತೂ ರಿಟರ್ನ್ ಬರಲ್ಲ. ಹಂಗಾಗಿ ಫಸ್ಟ್ ಹೇಳೋದೇನಂದ್ರೆ ಬೇಸಿಕ್ಕಾಗಿ ಏನು ಚೀಪಲ್ಲಿ ಆಗುತ್ತಾ ರೈತ ಅಷ್ಟರಲ್ಲಿ ಅದಕ್ಕೆ ಏನು ಅದಕ್ಕೆ ಬೇಕಾಗಿರೋದೇನೋ ನೆರಳು ಬೇಕು, ಅದಕ್ಕೆ ಬಿಸಿಲಿರಬಾರ್ದು, ಮಳೆ ಬೀಳಬಾರ್ದು, ಅದನ್ನ ಎರಡು ನೋಡ್ಕೋಬೇಕಷ್ಟೇ. ಅದಕ್ಕೆ ಅಷ್ಟನ್ನ ಮಾಡ್ಕೊಂಡು ಅವರು ಒಳ್ಳೆ ಕ್ವಾಲಿಟಿ ಅನಿಮಲ್ಸ್ ಅವ್ರ ಹತ್ರ ಏನು ದುಡ್ಡಿರುತ್ತೋ ಅಷ್ಟನ್ನು ಒಳ್ಳೆ ಅನಿಮಲ್ಸ್ಗೆ ಹಾಕಿದ್ರೆ ಅದು ಯಾವತ್ತಾದ್ರೂ ಒಂದಿನ ರಿಟರ್ನ್ ಬರುತ್ತೆ. ಒಂದು ಕುರಿ ನಿಮಗೆ ನೀವು ಹತ್ತು ಸಾವಿರ ಕೊಟ್ಟು ಒಂದು ಕುರಿ ಬೈ ಮಾಡಿದ್ರೆ ಮುಂದಿನ ವರ್ಷಕ್ಕೆ ಅದ್ರದ್ದು ಒಂದು ಮಗು ಬಂತು ಅಂದರೆ ಅದು ಹತ್ತು ಸಾವಿರ ನಿಮಗೆ ಒಂದೇ ಸಲ ತಂದು ಕೊಡುತ್ತೆ. ಇಮಿಡಿಯೇಟ್ ಒಂದು ವರ್ಷದಲ್ಲಿ ಅಷ್ಟು ದುಡ್ಡು ರಿಟರ್ನ್ ಬರೋ ಬಿಸ್ನೆಸ್ ಬೇರೆ ನಾನು ಯಾವುದೂ ನೋಡಿಲ್ಲ. ಹಂಗಾಗಿ ಯಾವನೇ ರೈತರು ಅದಕ್ಕೆ ಇನ್ವೆಸ್ಟ್ ಮಾಡೋದಿದ್ರು ಸ್ಟಾಕಿಗೆ ಇನ್ವೆಸ್ಟ್ ಮಾಡೋದು ತುಂಬ ಒಳ್ಳೆಯದು ಸರ್. ಪ್ಯೂರ್ ಡಾರ್ಪರ್ ಏನಂದರೆ ಇರೋದೇ ತುಂಬ ಕಡಿಮೆ ಅನಿಮಲ್ಸು ನಮ್ಮ ಇಂಡಿಯಾದಲ್ಲಿ. ಹಂಗಾಗಿ ಇವಾಗ ಯಾರು ತಗೊಬಂದಿದ್ರು ಅವ್ರ ಹತ್ರ ಏನು ಮರಿಗಳು ಬರ್ತಾ ಇತ್ತು ಅವರಿಂದ ಬೈ ಮಾಡಿ ಕಲೆಕ್ಟ್ ಮಾಡಿರೋ ಅಂಥದ್ದು. ತುಂಬ ಈಗ ಇಡೀ ಇಂಡಿಯಾದಲ್ಲೆಲ್ಲ ಹುಡುಕಿದ್ರು ಒಂದು ಇನ್ನೂರು ಮುನ್ನೂರು ನಾನ್ನೂರು ಅನಿಮಲ್ಸ್ ಸಿಗ್ಬೋದು. ಹಂಗಾಗಿ ರೇಟ್ ಜಾಸ್ತಿ ಇದೆ. ಅದಕ್ಕೂ ಜನ್ರೇಷನ್ಗೂ ಏನು ವ್ಯತ್ಯಾಸ ಇರುತ್ತೆ ಅಂದರೆ ಅದ್ರ ಬಾಡಿ ಲೈನ್ಸೇ ಬೇರೆ ಥರ ಇರುತ್ತೆ, ಲೆಂತ್ ಜಾಸ್ತಿ ಬರುತ್ತೆ. ಅದು ಜಾಸ್ತಿ ಲೆಂತ್ ಬರೋದ್ರಿಂದ ಮಾಂಸ ಜಾಸ್ತಿ ತೂಗುತ್ತೆ ಅದು. ಈಗ ಥರ್ಡ್ ಜನ್ರೇಷನ್ ಬರ್ಬೇಕಂತಂದ್ರೆ ಮಿನಿಮಮ್ ಐದು ವರ್ಷದ ಪರಿಶ್ರಮ ಇರುತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾನು ನಾಟಿ ಕುರಿಯಿಂದ ಸ್ಟಾರ್ಟ್ ಮಾಡಿದ್ದು, ಇವಾಗ ಥರ್ಡ್ ಜನ್ರೇಷನ್ ಈಗ ಕಮೆನ್ಸ್ ಆಗಿದೆ ಇಪ್ಪತ್ತೈದರಲ್ಲಿ. ಅಂದರೆ ಒಂದು ಜನ್ರೇಷನ್ ಬಂದು ಅದಕ್ಕೆ ಹೆಣ್ಮರಿ ಹುಟ್ಟಿ ಅದು ದೊಡ್ಡದಾಗಿ ಮತ್ತೆ ಅದು ಕ್ರಾಸಿಗೆ ಬಂದು ಅದಕ್ಕೆ ಮತ್ತೆ ಡಾರ್ಪರಿಂದ ಕ್ರಾಸ್ ಆಗಿ ಮರಿಗಳು ಬರ್ಬೇಕು. ಈ ಥರ ಒಂದೊಂದು ಜನ್ರೇಷನ್ಗೆ ಒಂದು ಎರಡು ವರ್ಷ ಟೈಮ್ ತಗೊಳ್ಳೋದ್ರಿಂದ ಅಷ್ಟು ಟೈಮ್ ಹಿಡಿಯುತ್ತೆ ನಿಮಗೆ. ಜನ್ರೇಷನ್ಗೂ ಫುಲ್ ಬ್ಲೇಡ್ಗೂ ಖಂಡಿತ ವ್ಯತ್ಯಾಸ ಇದ್ದೇ ಇರುತ್ತೆ ನಿಮಗೆ. ಥರ್ಡ್ ಜನ್ರೇಷನ್ ಅಂದರೆ ಏಯ್ಟಿ ಪರ್ಸೆಂಟ್ ಬರುತ್ತೆ ಅಂತಂದ್ರೂ ಇದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತೀವಿ, ಬಟ್ ಕ್ಯಾರೆಕ್ಟ್ರಲ್ಲಿ ವ್ಯತ್ಯಾಸ ಬಂದೇ ಬರುತ್ತೆ, ಪ್ಯೂರಿಟಿಲಿ ವ್ಯತ್ಯಾಸ ಇದ್ದೇ ಇರುತ್ತೆ ನಿಮಗೆ. ಅದೆಲ್ಲ ಸ್ವಲ್ಪ ಲೆಂತ್ ಕಡಿಮೆ ಬರುತ್ತೆ ನಿಮಗೆ ಜನ್ರೇಷನ್ಸಲ್ಲಿ. ನೋಡೋಕೆ ಅದೇ ಥರ ಇರುತ್ತೆ, ಅದೇ ತೂಕ ತೂಗುತ್ತೆ, ಬಟ್ ಲೆಂತಲ್ಲಿ ಕಡಿಮೆ ಬರುತ್ತೆ, ಕ್ಯಾರೆಕ್ಟರ್ಗಳಲ್ಲಿ ವ್ಯತ್ಯಾಸ ಇರುತ್ತೆ. ಹಂಗಾಗಿ ಫುಲ್ ಬ್ಲೇಡ್ಗೆ ಅಷ್ಟು ಡಿಮ್ಯಾಂಡ್ ಇದೆ. ಫುಲ್ ಬ್ಲೇಡಲ್ಲೆಲ್ಲ ನಿಮಗೆ ಸಿಂಗಲ್ ಕಿಡ್ ಬಂತು ಅಂದರೆ ನಾಲ್ಕೂವರೆ ಐದು ಕೆ ಜಿವರೆಗೂ ಬರುತ್ತೆ. ಇಲ್ಲ ಟ್ವಿನ್ಸ್ ಬಂದರೆ ಮೂರು ಮೂರುವರೆ ಕೆ ಜಿ ಇರುತ್ತೆ ಪರ್ ಕಿಡ್. ಜನ್ರೇಷನ್ನಲ್ಲಿ ಒಂದು ಒನ್ ಕೆ ಜಿ ಅಷ್ಟು ಕಡಿಮೆ ಬರುತ್ತೆ, ಬಟ್ ಬೆಳೀತಾ ಬೆಳೀತಾ ಥರ್ಡ್ ಜನ್ರೇಷನಲ್ಲಿ ಆಲ್ಮೋಸ್ಟ್ ಒಂದು ಐದು ಹತ್ತು ಕೆ ಜಿ ಹೆಚ್ಚು ಕಡಿಮೆ ಅಷ್ಟೇ ತೂಕಗಳು ತೂಗುತ್ತೆ. ಬಟ್ ಫುಲ್ ಬ್ಲೇಡ್ಗೂ ನಿಮಗೆ ಡಾ ಜನ್ರೇಷನ್ಗೂ ಮೇಜರ್ ಡಿಫ್ರೆನ್ಸ್ ಏನಂದರೆ ಕ್ಯಾರೆಕ್ಟರ್ಸ್ ಡಿಫ್ರೆನ್ಸ್ ಆಗುತ್ತೆ, ಅದ್ರ ಕ್ವಾಲಿಟಿ ಡಿಫ್ರೆನ್ಸ್ ಅನ್ನೋದು ಬಿಟ್ರೆ ರೈತನಿಗೆ ಸಾಕೋಕೆ ಇಲ್ಲ ಅವರು ಬ್ರೀಡಿಂಗ್ ಮಾಂಸಕ್ಕೋಸ್ಕರ ಮಾಡ್ತಿದ್ದೀವಿ ಅಂತಂದ್ರೆ ಆರಾಮಾಗಿ ಜನ್ರೇಷನ್ಸ್ ಯೂಸ್ ಮಾಡ್ಬೋದು. ಥರ್ಡ್ ಜನ್ರೇಷನ್ನು ಫೋರ್ತ್ ಜನ್ರೇಷನ್ಸ್ ಆರಾಮಾಗಿ ಯೂಸ್ ಮಾಡಿ. ಕುರಿ ಅಂದರೆ ಕುರಿ ಅಷ್ಟೇನೆ, ಅದೇನು ತಿನ್ನುತ್ತೆ ಅದ್ರ ಬಾಡಿ ವೆಯ್ಟ್ ಮೇಲೆ ಅದು ಮೇವು ಕೊಡೋ ಪ್ರಮಾಣ ಬದಲಾಗುತ್ತೆ ವಿನ ಆ ಜಾತಿ ಮೇಲೆ ಏನು ಬದಲಾಗಲ್ಲ ಅದು. ಹಂಗಾಗಿ ಅದ್ರ ಬಾಡಿ ವೆಯ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಕನ್ಸ್ಯೂಮ್ ಮಾಡುತ್ತೆ. ಅಷ್ಟು ಬಿಟ್ಟರೆ ಬೋತ್ are same sir, ಏನಂತ ಡಿಫ್ರೆನ್ಸ್ ಇರಲ್ಲ. ಫುಲ್ ಬ್ಲಡ್ ಸರ್ ಎರಡನ್ನು ಸೇಲಿಗೆ ರೆಡಿ ಇರೋಂಥದ್ದು. ಒಂದು ಫೋರ್ ಮಂತ್ಸ್ ಕಿಡ್ಡು ಆ ಕಡೆದು, ಇದು ಬಂದು ಐದೂವರೆ ಆರು ತಿಂಗಳು ಕಿಡ್ಡು. ಇದು ಹತ್ತತ್ರ ಆಗಲೇ ನಲ್ವತ್ತು ಕೆ ಜಿ ವೆಯ್ಟ್ ಇದೆ. ಅದ್ರ ಲೆಂತ್ಗಳು ನೀವು ಜನ್ರೇಷನ್ ಕಂಪೇರ್ ಮಾಡಿದಾಗ ಲೆಂತ್ ಜಾಸ್ತಿ ಬರುತ್ತೆ ಅದ್ರದ್ದೆಲ್ಲ ಕ್ಯಾರೆಕ್ಟರ್ಗಳು. ಮತ್ತು ಗಿಡ್ಡ ಇರ್ತವೆ ಅದು ತುಂಬಾ, ಸ್ವಲ್ಪ ಕ್ಯಾರೆಕ್ಟರ್ಗಳು ವ್ಯತ್ಯಾಸ ಆಗುತ್ತೆ. ಟು ಎಫ್ ತ್ರೀ ಥರ್ಡ್ ಜನ್ರೇಷನ್ವರೆಗೂ ಇಲ್ಲಿ ಇದೆ. ಆ, ಇದೆಲ್ಲ ಥರ್ಡ್ ಜನ್ರೇಷನ್ ಕಿಡ್. ಇದ್ರಲ್ಲಿ ಸಿಕ್ಸ್ ಮಂತ್ ಕಿಡ್ ಇದು. Approximate thirty five forty K G ಇದೆ ನೋಡಿ. ಸಿಕ್ಸ್ ಮಂತ್ ಕಿಡ್ ಇದು, ಥರ್ಡ್ ಜನ್ರೇಷನ್ ಕಿಡ್ ಇದು. ಥರ್ಡ್ ಜನ್ರೇಷನ್ ಆದಮೇಲೆ ಆಲ್ಮೋಸ್ಟ್ ನಿಮಗೆ ಡಾರ್ಪರ್ಸ್ ಎಲ್ಲ ಏನು ವೇಗವಾಗಿ ಬರುತ್ತೆ ಅದೇ ಕ್ವಾಲಿಟಿ ಅದೇ ವೇಗವಾಗಿ ಬೆಳೆಯುತ್ತೆ ನಿಮಗೆ. ಅದರಲ್ಲಿ ಏನು ಒಂದು ವರ್ಷದಲ್ಲಿ ಏನು ಮಾಂಸ ತೂಗುತ್ತೋ ಸ್ವಲ್ಪ ಹೆಚ್ಚು ಕಡಿಮೆ ಅದೇ ಸೇಮ್ ಬರುತ್ತೆ ಸರ್ ಅದರಲ್ಲಿ.